ನಮಸ್ಕಾರ ಸ್ನೇಹಿತರೆ, Angel yubha kannadati YouTube ಚಾನಲ್ಗೆ ನಿಮಗೆ ಸ್ವಾಗತ. ಮನೆಗೆ ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸಲು ಈ ಹತ್ತು ವಸ್ತುಗಳು ಪ್ರಮುಖ. ಮನೆಯಲ್ಲಿ ಇವುಗಳನ್ನು ಇಟ್ಟರೆ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಆಗಬಹುದು. ಹತ್ತು ಮಹತ್ವದ ವಸ್ತುಗಳು ಮತ್ತು ಅವುಗಳ ಪ್ರಭಾವ. ಒಂದು, ಕುಬೇರ ಪ್ರತಿಮೆ ಅಥವಾ ಕುಬೇರ ಯಂತ್ರ. ಹಣದ ಆಕರ್ಷಣೆಗೆ ಮಹತ್ವವಾಗಿದೆ. ಎರಡು, ಹತ್ತಿಯ ದೀಪ, ನೂಲ್ಬತ್ತಿ ದೀಪ ಎಂದು ಕೂಡ ಕರೆಯುತ್ತಾರೆ. ಮನೆಗೆ ದಿವ್ಯ ಶಕ್ತಿ ತರಲು ಹತ್ತಿಯ ದೀಪ ಉಪಯುಕ್ತವಾಗಿದೆ. ಮೂರು, ಗೃಹಲಕ್ಷ್ಮಿಯ ಬಿಂಬ ಅಥವಾ ಲಕ್ಷ್ಮೀ ದೇವಿಯ ಚಕ್ರ. ಮನೆಗೆ ಲಕ್ಷ್ಮೀ ಕೃಪೆ ಆಕರ್ಷಿಸಲು ಈ ವಸ್ತು ಮಹತ್ವವಾಗಿದೆ. ನಾಲ್ಕು, ನವರತ್ನ ಅಥವಾ ಸಪ್ತಮುಖ ರುದ್ರಾಕ್ಷಿ. ಶಕ್ತಿಯ ಸಮತೋಲನ ಮತ್ತು ಮನಸ್ಸಿನ ಶಾಂತಿ ತರಲು ನವರತ್ನ ಅಥವಾ ರುದ್ರಾಕ್ಷಿಯು ಉಪಯುಕ್ತವಾಗಿದೆ. ಐದು, ಸ್ವಚ್ಛವಾದ ಕ್ರಿಸ್ಟಲ್ ಬಾಲ್ ಅಥವಾ ಹಿಮಾಲಯ ಲವಣದ ದ್ವೀಪ. ಮನೆಗೆ ಶುದ್ಧ ಆಕ್ಸಿಜನ್ ಮತ್ತು ಸಕಾರಾತ್ಮಕ ಆವೃತ್ತಿಗಳನ್ನು ಆಕರ್ಷಿಸುವ ಶಕ್ತಿ ಆಗಿದೆ. ಆರು, ಧನ್ವಂತರಿ ಯಂತ್ರ ಅಥವಾ ಆಯುರ್ವೇದದ ಕಲಶ. ಆರೋಗ್ಯ ಕಾಪಾಡಲು ಧನ್ವಂತರಿ ಯಂತ್ರ ಉಪಯುಕ್ತವಾಗಿದೆ.
ಏಳು, ತುಳಸಿ ಗಿಡ ಅಥವಾ ಶುಭ ವೃಕ್ಷಗಳು. ಮನೆಯಲ್ಲಿಯೇ ಪ್ರಾಣವಾಯು ತರುವ ತುಳಸಿ ಗಿಡ ಬಹಳ ಮುಖ್ಯವಾಗಿದೆ. ಎಂಟು, ಕೊಬ್ಬರಿ ಎಲೆ ಮತ್ತು ಶಂಖ, ಅಂದರೆ ಕೊಂಕಣ ಶಂಖ ಅಥವಾ ದಕ್ಷಿಣಾವರ್ತ ಶಂಖ. ಒಂಬತ್ತು, ವಾಸ್ತು ಪಿರಮಿಡ್ ಅಥವಾ ನವರತ್ನ ತಾಮ್ರಯಂತ್ರ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ನಿವಾರಿಸಲು ವಾಸ್ತು ಪಿರಮಿಡ್ ಬಳಸುವುದು ಉತ್ತಮ. ಹತ್ತು, ಸಪ್ತ ಧಾನ್ಯಗಳು. ಎಳಸು, ಅಕ್ಕಿ, ತೊಗರಿಬೇಳೆ, ಕಬ್ಬು, ಗೋಧಿ, ಹುಣಸೆ, ಶಿಂಬೆ. ಸಾರಿ, ಶಿಂಬೆ ಅಲ್ಲ, ನಿಂಬೆ. ಮನೆಗೆ ಧಾನ್ಯ ಸಂಪತ್ತು ಆಕರ್ಷಿಸಲು ಈ ಏಳು ಧಾನ್ಯಗಳು ತುಂಬಾ ಶಕ್ತಿಯುತವಾಗಿವೆ. ಸ್ನೇಹಿತರೆ, ನೀವೇನಾದರೂ Angel yubha kannadati YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.